Lord, hallelujah. ಪ್ರೀತಿಯ ದೇವಜನರೇ, ಕರ್ತನು ನಿಮ್ಮೆಲ್ಲರನ್ನು ಆಶೀರ್ವಾದ ಮಾಡಿದ್ರೆಂದು ನಂಬಿ ಕರ್ತನಿಗೆ ಸ್ತೋತ್ರ ಸಲ್ಲಿಸ್ತೀನಿ. ಪ್ರಿಯರೇ, ಪ್ರಿಯ ದೇವಜನರೇ, ಬನ್ನಿರಿ, ದೇವರ ವಾಕ್ಯವನ್ನು ನಾವು ಧ್ಯಾನ ಮಾಡಿಕೊಳ್ಳೋಣ. ಈ ದಿನದ ಧ್ಯಾನಕ್ಕಾಗಿ ಆರಿಸಿಕೊಂಡಂಥ ಭಾಗ ವಿಮೋಚನ ಕಂಡ ಮೂವತ್ತ ನಾಲ್ಕನೇ ಅಧ್ಯಾಯ ಹತ್ತನೇ ವಚನ. ಪ್ರೀತಿಯ ದೇವಜನರೇ, ಈ ವಾಕ್ಯವು ಸಿನಾಯಿ ಬೆಟ್ಟದಲ್ಲಿ ಮೋಶೆಯ ಸಂಗಡ ಮಾತಾಡುವಂಥ ವಾಕ್ಯ ಭಾಗ ಪ್ರಿಯರೇ. ಈ ವಾಕ್ಯ ಆಜ್ಞೆಯಾಗಿ ಇಸ್ರಾಯೇಲರ ಜನರಿಗೆ ಕೊಡಲ್ಪಟ್ಟಂಥ ವಾಕ್ಯ. ಮೋಶೆಗೆ ದೇವರು ಆ ಸಿನಾಯಿ ಬೆಟ್ಟದಲ್ಲಿ ಬೋಧಿಸಿದಂಥ ವಾಕ್ಯ ಭಾಗ ಪ್ರಿಯರೇ. ಇದನ್ನು ನಾನು ಓದ್ತೀನಿ, ಆನಂತರ ನಾವು ಸ್ವಲ್ಪ ಹೊತ್ತು ಧ್ಯಾನವನ್ನು ಮಾಡಿಕೊಳ್ಳೋಣ. ವಿಮೋಚನ ಕಂಡ ಮೂವತ್ನಾಲ್ಕನೇ ಅಧ್ಯಾಯ ಹತ್ತನೇ ವಚನ. ಯೆಹೋವನು ಹೇಳುವುದು ಏನೆಂದರೆ, ನಾನು ಒಂದು ನಿಬಂಧನೆಯನ್ನು ಸ್ಥಾಪಿಸುತ್ತೇನೆ, ಕೇಳು. ಲೋಕದಲ್ಲಿ ಎಲ್ಲಿಯೂ ಯಾವ ಜನಾಂಗದಲ್ಲಿ ಯಾದರೂ ನಡೆಯದಂಥ ಮಹತ್ಕಾರ್ಯಗಳನ್ನು ನಿನ್ನ ಜನರೆಲ್ಲರೂ ನೋಡುವಂತೆ ನಡೆಸುವೆನು. ನಿಮ್ಮ ಸುತ್ತಮುತ್ತಲಿರುವ ಎಲ್ಲ ಜನರು ಯೆಹೋವನು ಮಾಡುವ ಮಹತ್ಕಾರ್ಯವನ್ನು ನೋಡುವರು. ನಾನು ನಿಮ್ಮ ವಿಷಯದಲ್ಲಿ ಮಾಡಬೇಕೆಂದಿರುವುದು ಭಯಂಕರವಾದುದು. ಹಲ್ಲೆಲೂಯಾ. ಪ್ರೀತಿಯ ದೇವಜನರೇ, ಮೋಶೆ ಮತ್ತು ಇಸ್ರಾಯೇಲರು ಅರಣ್ಯ ಪ್ರವಾಸ ಮಾಡ್ತಿರುವಂಥ ಸಮಯದಲ್ಲಿ, ನಲವತ್ತು ವರ್ಷಗಳು ಅರಣ್ಯ ಪ್ರವಾಸ ಮಾಡುವ ಸಮಯದಲ್ಲಿ ಮೋಶೆಗೆ ಬೋಧಿಸಿದಂಥ ಬೋಧನೆ ಇಸ್ರಾಯೇಲರಿಗೆ ಹೋಗಿ ತಿಳಿಸಬೇಕೆಂದಾಗಿ ಮಾಡಿದಂಥ ಆಜ್ಞೆ ಇದು. ಇಲ್ಲಿ ದೇವರು ಸ್ವತಃ ಮೋಶೆ ಸಂಗಡ ಮಾತಾಡ್ತಾನೆ, ಏನಂದ್ರೆ, ನಾನು ಒಂದು ನಿಬಂಧನೆಯನ್ನು ಸ್ಥಾಪಿಸುತ್ತೇನೆ, ಕೇಳು. ನಿಬಂಧನೆ, ದೇವರು ಅನೇಕ ವಿಧವಂತ ನಿಬಂಧನೆಗಳನ್ನ ನಮಗೆ ಕೊಟ್ಟಿದ್ದಾನೆ ಪ್ರಿಯರೇ. ಆ ನಿಬಂಧನೆಗಳ ಪ್ರಕಾರ ನಾವು ಜೀವಿಸಬೇಕು. ಆ ನಿಬಂಧನೆಗಳ ಪ್ರಕಾರ ನಾವು ಕರ್ತನ ಘನಪಡಿಸ್ಬೇಕು. ಆ ನಿಬಂಧನೆ ಪ್ರಕಾರ ಕರ್ತನಿಗೆ ಒಳಗಾಗಬೇಕೆಂಬ ಉದ್ದೇಶದಿಂದ ಆತ ನಮಗೊಂದು ನಿಬಂಧನೆಯನ್ನು ಕೊಟ್ಟಿದ್ದಾನೆ ಪ್ರಿಯರೇ. ಏನು ನೋಡ್ರಿ, ಇಲ್ಲಿ ಏನು ನಿಬಂಧನೆ ಅಂದ್ರೆ, ಯಾವ ಜನಾಂಗದಲ್ಲಿ ಆದರೂ ನಡೆಯದಂಥ ಮಹತ್ಕಾರ್ಯಗಳನ್ನು ನಿನ್ನ ಜನರೆಲ್ಲರೂ ನೋಡುವಂತೆ ಮಾಡುವೆನು. ಪ್ರೀತಿಯ ದೇವ ಜನರೇ, ನಿನ್ನನ್ನು ಇವತ್ತು ಯಾರು ನೋಡದೆ, ನಿನ್ನನ್ನು ಗಮನಿಸದೆ, ನಿನ್ನನ್ನು ತಿರಸ್ಕರಿಸಿ ನಿನ್ನನ್ನು ಅವಮಾನಪಡಿಸಿದಾರ, ಕರ್ತನು ಹೇಳ್ತಾನೆ, ನಿನ್ನ ಜನರೆಲ್ಲರೂ ನೋಡುವಂತೆ ಮಹತ್ಕಾರ್ಯಗಳನ್ನು ನಡೆಸುವೆ ನಿಮ್ಮದಿಗೆ. ಇವತ್ತು ಅನೇಕರು ಅನೇಕರನ್ನು ಉದಾಸೀನ ಮಾಡೋದನ್ನ ನಾವು ನೋಡ್ತೀವಿ ಪ್ರಿಯರೇ. ಯಾಕೆಂದ್ರೆ ಕೆಲವರಲ್ಲಿ ವಿದ್ಯೆ ಇಲ್ಲ, ಉದಾಸೀನ ಮಾಡ್ತಾರೆ.
ಕೆಲವರಲ್ಲಿ ಆಸ್ತಿ ಇಲ್ಲ, ಉದಾಸೀನ ಮಾಡ್ತಾರೆ. ಕೆಲವರಲ್ಲಿ ಅಂದ ಇರೋದಿಲ್ಲ, ಉದಾಸೀನ ಮಾಡ್ತಾರೆ. ಕೆಲವರಿಗೆ ಸರಿಯಾದ ಜ್ಞಾನ ಇರೋದಿಲ್ಲ, ಅವ್ರನ್ನ ಅಸಡ್ಡೆ ಮಾಡ್ತಾರೆ. ಕೆಲವರಿಗೆ ಒಳ್ಳೆ ಮನೆ ಇರೋದಿಲ್ಲ, ಅವ್ರಿಗೆ ಅಸಡ್ಡೆ ಮಾಡ್ತಾರೆ. ಹೀಗೆ ಹೇಳ್ತಾ ಹೋದ್ರೆ ಪ್ರಿಯ ದೇವ ಜನರೇ, ಇವತ್ತು ಉಳ್ಳವರು ಇಲ್ಲದವರನ್ನು ನೋಡಿ ಭಯಂಕರವಾಗಿ ಏನ್ ಮಾಡ್ತಾರೆ, ಹರಟೆ ಅಥವಾ ಗೇಲಿ, ತಮಾಷೆ, ಅವಮಾನ, ಅಪಮಾನ, ನಿಂದೆಗಳನ್ನ ಮಾಡೋದನ್ನು ನೋಡ್ತೀವಿ. ಆದರೆ ಕರ್ತನು ಅಂಥವ್ರಿಗೆ ಯಾರೆಲ್ಲ ಅವಮಾನ, ನಿಂದೆ, ಗೇಲಿ, ಅಪಹಾಸ್ಯಗೆ ಒಳಗಾಗಿದ್ದರೋ ಅಂಥವ್ರಿಗೆ ಇವತ್ತು ದೇವರು ಹೇಳುವಂಥ ವಾಕ್ಯ ಏನಂದ್ರೆ, ಯಾವ ಜನಾಂಗದಲ್ಲಿ ಆದರೂ ನಡೆಯದಂಥ ಮಹತ್ಕಾರ್ಯಗಳನ್ನು ನಿನ್ನ ಜನರೆಲ್ಲರೂ ನೋಡುವಂತೆ ನಡೆಸುವೆನು. ಹಾಲೆಲೂಯಾ. ಬಂಧುಗಳ ಮಧ್ಯದಲ್ಲಿ, ಬಳಗದವರ ಮಧ್ಯದಲ್ಲಿ, ನೆಂಟಸ್ಟುಗಳ ಮಧ್ಯದಲ್ಲಿ, ಆತ್ಮೀಯರ ಮಧ್ಯದಲ್ಲಿ, ಸ್ನೇಹಿತರ ಮಧ್ಯದಲ್ಲಿ ಕುಗ್ಗಿ ಹೋಗಿದ್ದೀಯಾ, ನಿರಾಶೆಗೊಳಗಾಗಿದ್ದೀಯಾ? ಈ ದೇವ್ರ ವಾಕ್ಯವನ್ನು ಕೇಳಿಸಿಕೋ ಪ್ರಿಯ ಸಹೋದರ ಸಹೋದರಿ. ಈ ದೇವ್ರ ವಾಕ್ಯ ಏನಂತಂದ್ರೆ, ಮಹತ್ ಕಾರ್ಯಗಳನ್ನು, ಯಾರು ನಡೆಸಕೂಡದಂತ ಮಹತ್ ಕಾರ್ಯಗಳನ್ನು ದೇವರು ನಿನ್ನ ಜೀವಿತದಲ್ಲಿ ಮಾಡಲಿಕ್ಕೆ ಆತನ ಶಕ್ತನಾಗಿದ್ದಾನೆ ಪ್ರಿಯರೇ. ಅದರಿಂದ ಪ್ರಿಯ ದೇವ ಜನರೇ, ಭಯಪಡಬೇಡ್ರಿ. ಯಾಕಂದ್ರೆ ನಮ್ಮ ದೇವರು ಕೊನೆಯ ವಾಕ್ಯ ಭಾಗ ಹೇಳ್ತದೆ, ನಾನು ನಿಮ್ಮ ವಿಷಯದಲ್ಲಿ ಮಾಡಬೇಕೆಂದಿರುವುದು ಭಯಂಕರವಾದುದು. ಹಲ್ಲೆಲೂಯಾ. ನನ್ನ ನಿಮ್ಮ ಪ್ರತಿಯೊಬ್ಬರ ವಿಷಯದಲ್ಲಿ ಆತನ ಭಯಂಕರವಾದ ಮಹತ್ ಕಾರ್ಯಗಳನ್ನು ಮಾಡಲಿಕ್ಕೆ ಶಕ್ತನಾಗಿದ್ದಾನೆ ಪ್ರಿಯರೇ. ಅದರಿಂದ ಪ್ರಿಯ ದೇವ ಜನರೇ, ಯಾವುದೇ ಕಾರಣಕ್ಕೂ ನಿರಾಶೆಗೆ ಒಳಗಾಗಬೇಡ್ರಿ, ಯಾವುದೇ ಕಾರಣಕ್ಕೂ ಸೋತು ಹೋಗ್ಬೇಡ್ರಿ, ಯಾವುದೇ ಕಾರಣಕ್ಕೂ ಕುಗ್ಗಿ ಹೋಗ್ಬೇಡ್ರಿ. ನಿರೀಕ್ಷೆ ಇರಲಿ, ದೇವ್ರ ಮೇಲೆ ನಿರೀಕ್ಷೆ ಇರಲಿ. ದೇವರು ನನಗಾಗಿ ಭಯಂಕರವಂತ ಕಾರ್ಯಗಳನ್ನು ಮಾಡಲಿಕ್ಕಿದೆ ನಿರೀಕ್ಷೆ ಇರಲಿ ಪ್ರಿಯರೇ. ನೀವು ಯಾವುದೇ ಸಂದರ್ಭದಲ್ಲಿದ್ದರೂ ಸರಿ, ಎಂಥ ಪರಿಸ್ಥಿತಿಲಿದ್ದರೂ ಸರಿ, ಭಯಪಡಬೇಡ್ರಿ. ದೇವರು ಹೇಳುವಂಥದ್ದು, ನಾನು ನಿಮ್ಮ ವಿಷಯದಲ್ಲಿ ಮಾಡಬೇಕೆಂದಿರುವುದು ಭಯಂಕರವಾದದ್ದು. ಹಲ್ಲೆಲೂಯಾ. ಮಹತ್ ಕಾರ್ಯಗಳನ್ನು ಮಾಡ್ತಾನೆ. ಆತನ ನಿಬಂಧನೆಗಳನ್ನ ನಾವು ಅನುಸರಿಸಿ ನಡೆಯೋದರೆ ನಮ್ಮ ಮಧ್ಯದಲ್ಲಿ ಯಾರು ಊಹಿಸಲಾರಂತ ಭಯಂಕರ ದೊಡ್ಡ ದೊಡ್ಡ ಮಹತ್ ಕಾರ್ಯಗಳನ್ನು ನಮಗೋಸ್ಕರ ಆತನು ಮಾಡ್ಲಿಕ್ಕಿದ್ದಾನೆ ಪ್ರಿಯರೇ. ನಮಗೋಸ್ಕರ ಆತನು ಮಾಡ್ಲಿಕ್ಕಿದ್ದಾನೆ, ನಿನಗೋಸ್ಕರ ನಿಮಗೋಸ್ಕರ ಆತನು ಮಾಡ್ಲಿಕ್ಕಿದ್ದಾನೆ ಪ್ರಿಯರೇ. ಅದರಿಂದ ಪ್ರಿಯ ದೇವಜನರೇ, ಭಯ ಪಡಬೇಡ್ರಿ. ಈ ದೇವ್ರನ್ನ ಬಲವಾಗಿ ಇಟ್ಕೊಳ್ರಿ. ಈ ದೇವ್ರನ್ನ ಪೂರ್ಣ ಮನಸ್ಸಿಂದ ನಂಬ್ರಿ. ನಿಮ್ಮ ಜೀವಿತವನ್ನ ಅದ್ಭುತವಾದ ರೀತಿಯಲ್ಲಿ ಮೇಲೆ ಎತ್ತುತ್ತಾನೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನು ಪರಮ ಪವಿತ್ರಂತೆ ಸ್ವಾಮಿ, ಈ ಒಂದು ಸಮಯಕ್ಕಾಗಿ ನಿಮ್ಮ ಸ್ತೋತ್ರ ಕರ್ತನೆ.
ಲಾರ್ಡ್ ಜೀಸಸ್, ಈ ಒಂದು ಸಮಯದಲ್ಲಿ ಅಪ್ಪ ಕರ್ತನೆ, ನಮಗೋಸ್ಕರ ಕರ್ತನೆ, ಯಾವ ಜನರು ಊಹಿಸಲಾರಂಥ ಮಹತ್ ಕಾರ್ಯಗಳನ್ನು ಮಾಡಲು ಶಕ್ತನಾಗಿರುವ ನನ್ನ ಕರ್ತನೆ, ನಿಮಗೆ ಸ್ತೋತ್ರ ಸ್ವಾಮಿ. ಭಯಂಕರವಂತ ಕಾರ್ಯಗಳನ್ನು ನಮಗಾಗಿ ಮಾಡಲು ಶಕ್ತನಾಗಿರುತ್ತಾನೆ, ನಿಮಗೆ ಸ್ತೋತ್ರ. ಯಾರೆಲ್ಲ ಈ ದಿನ ವಾಕ್ಯವನ್ನು ಧ್ಯಾನ ಮಾಡ್ತಾರೋ ಸ್ವಾಮಿ, ಯಾರೆಲ್ಲ ವಾಕ್ಯವನ್ನು ಕರ್ತನೆ ಕೇಳಿಸಿಕೊಳ್ತಾರೋ ಅವರೆಲ್ಲರ ಜೊತೆಯಲ್ಲಿ ಕರ್ತನೆ ಮಾತನಾಡಿ ಅವ್ರನ್ನ ಬಲಪಡಿಸಿ ಕರ್ತನೆ, ದೃಢಪಡಿಸಿ ಯೇಸು ಸ್ವಾಮಿ. ನಿರೀಕ್ಷೆ ಹುಟ್ಟಿಸ್ರಿ ಸ್ವಾಮಿ, ನಂಬಿಕೆಯನ್ನು ಹುಟ್ಟಿಸ್ರಿ ಸ್ವಾಮಿ. ನಂಬಿಕೆಯನ್ನು ಹುಟ್ಟಿಸುವತನು ಪೂರೈಸುವತನು ನೀವು ಸ್ವಾಮಿ. ಕಾರ್ಯ ಮಾಡಿ ರಕ್ಷ ಕರ್ತನೆ. ವಿಶೇಷವಾಗಿ ಸ್ವಾಮಿ, ನೀವು ನಮ್ಮ ಜೊತೆಯಲ್ಲಿ ಯುಗದ ಸಮಾಪ್ತಿಯವರೆಗೂ ಇರುವ ದೇವರಾಗಿರೋದಕ್ಕಾಗಿ ನಿಮ್ಮ ಸ್ತೋತ್ರ ಸಲ್ಲಿಸ್ತಾ, ನಮ್ಮೆಲ್ಲರನ್ನೂ ನಿಮ್ಮ ಕರಲಿಗೆ ಒಪ್ಪಿಸಿಕೊಡ್ತಾ ಯೇಸು ಕ್ರಿಸ್ತನ ಹೆಸರಲ್ಲಿ ಬೇಡಿಕೊಳ್ತೀನಿ ಜೀವವುಳ್ಳ ತಂದೆ, ಆಮೇನ್, ಆಮೇನ್. ಪ್ರೀತಿಯ ದೇವಜನರೇ, ಈ ವಾಕ್ಯಗಳನ್ನು ಇನ್ನೂ ಚೆನ್ನಾಗಿ ಓದ್ರಿ. ಇನ್ನು ದೇವರು ನಿಮ್ಮನ್ನು ಬಲಪಡಿಸ್ತಾನೆ, ದೇವರು ನಿಮ್ಮನ್ನು ಆದರಿಸ್ತಾನೆ, ಆಶೀರ್ವಾದ ಮಾಡ್ತಾನೆ. ದೇವರನ್ನ ವಾಕ್ಯಗಳನ್ನ ಚೆನ್ನಾಗಿ ಧ್ಯಾನ ಮಾಡಿ ಆಶೀರ್ವಾದ ಪಡ್ಕೊಂಡು ನಿಮ್ಮ ಜೀವಿತನ ಜಯಕರವಾಗಿ ನಡೆಸಲಿ ಎಂಬುದಾಗಿ ಪ್ರಾರ್ಥನಾ ಪೂರ್ವಕವಾಗಿ ನಿಮ್ಮನ್ನು ಬೇಡಿಕೊಳ್ತೀನಿ. God bless you. Amen.